Hi hello welcome back to my YouTube channel Kavitha Kannada vlogs. ಇವತ್ತಿನ ಒಂದು ಟಮ್ ತಮ್ನೇಲ್ ನೋಡಿರ್ತೀರಾ, ಟೈಟಲ್ ನೋಡಿರ್ತೀರಾ, ಹಾಗಾಗಿ ವಿಡಿಯೋನ ಓಪನ್ ಮಾಡಿರ್ತೀರ. ಖಂಡಿತ ಈ ವಿಡಿಯೋ ಒಳ್ಳೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನಿಮಗೆ ಉಪಯೋಗ ಆಗುತ್ತೆ. ಹಾಗಾದರೆ ಮತ್ತೆ ಆಗ್ತಾಡ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಒಳ್ಳೆ ಒಂದು ಮುದ್ದಾದ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಲೇಬೇಡಿ. ಬನ್ನಿ ಇವತ್ತಿನ ಒಂದು ಟಾಪಿಕನ್ನು ಶುರು ಮಾಡೋಣ. ಪ್ರತಿದಿನ ಎರಡು ತಾಸು ಕೆಲಸ ಮಾಡಿ ತಿಂಗಳಿಗೆ ಮೂವತ್ತು ಸಾವಿರ ಸಂಪಾದಿಸ್ತೀನಿ ಅಂತ ನಾನು ಟೈಟಲ್ ಹಾಕಿರೋದು, ತಮ್ನೇಲ್ ಮತ್ತು ಟೈಟಲ್. Yes, it's true. ಅದು ಹೇಗೆ, ಯಾವ ಥರ ನಾನು ಸಂಪಾದಿಸ್ತಿದ್ದೆ ಅಂತ ನಿಮಗೆ ಒಂದು ಕ್ಲೂ ಕೊಡ್ತೀನಿ, ಒಂದಷ್ಟು ವಿಷಯಗಳನ್ನು ಶೇರ್ ಮಾಡ್ತೀನಿ. ಆವಾಗ ನಿಮಗೇನಾಗುತ್ತೆ, ನೀವು ಕೂಡ ಆ ಕೆಲಸವನ್ನು ಮನೆಯಲ್ಲೇ ಕೂತ್ಕೊಂಡು ಕೂಡ ಮಾಡಬಹುದು. ಸೊ ಅದರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಬೇಸಿಕಲಿ ನಾನು ಟೀಚರ್ ಆಗಿರೋದ್ರಿಂದ ಸೊ ನಾನು ವರ್ಕ್ಗೂ ಹೋಗ್ತಿದ್ದೆ. ವರ್ಕಲ್ಲಿ ಇಡೀ ದಿನ ಕಷ್ಟಪಟ್ಟು ದುಡಿದು ಸಂಜೆವರೆಗೂ ದುಡಿದ್ರು ಕೂಡ, ಒಂದು ನಾಲ್ಕು ಗಂಟೆವರೆಗೂ ಕೆಲಸ ಮಾಡಿದರೂ ಕೂಡ ನನಗೆ, ನಾನು ಸ್ಟಾರ್ಟಿಂಗ್ ಕೆಲಸಕ್ಕೆ ಸೇರಿದಾಗ ನನಗೆ ಒಂದು ಹತ್ತು ಸಾವಿರ ಸಂಬಳ ಸಿಗ್ತಿತ್ತು. ಯಾವ ಕಡೆಯಿಂದ ಅಂದರೆ ಸ್ಕೂಲ್ ಕಡೆಯಿಂದ. ಸೊ ಹತ್ತು ಸಾವಿರದಿಂದ ನನ್ನ ಜರ್ನಿ ನಾನು ಸ್ಟಾರ್ಟ್ ಮಾಡಿದ್ದು, ಅದು ಇವತ್ತು ಒಂದು ದೊಡ್ಡ ಮಟ್ಟಕ್ಕೆ ಬಂದು ನಿಂತಿದೆ. ಅದಾದ ನಂತರ ನಾಲ್ಕು ಗಂಟೆಗೆ ನಾನು ಮನೆಗೆ ಬಂದಮೇಲೆ ದಿನಕ್ಕೆ ಎರಡು ತಾಸು ಶ್ರದ್ಧಾಭಕ್ತಿಯಿಂದ ಕುತ್ಕೊಂಡು ಕೆಲಸ ಮಾಡಿದ್ದೀನಿ. ತಿಂಗಳಿಗೆ ಮೂವತ್ತು ಸಾವಿರ ನಾನು ಸಂಪಾದಿಸ್ತಾ ಇದ್ದೆ. ಈ ಸ್ಕೂಲದ್ದು ಸಂಬಳ ಬಿಟ್ಟು ನಾನು ಹೇಳ್ತಾ ಇರೋದು ಸಪ್ರೇಟ್ ಸಂಬಳವನ್ನು ಮೂವತ್ತು ಸಾವಿರ ನಾನು ತಿಂಗಳಿಗೆ ಅರ್ನ್ ಮಾಡ್ತಿದ್ದೆ. ಅದು ಹೇಗೆ ಅಂತ ಹೇಳ ಹೇಳೋದಾದರೆ, ಇವಾಗ ನೀವು ಎಸ್ ಎಸ್ ಎಲ್ ಸಿ ಓದಿದ್ದೀರಾ ಅಥವಾ ಒಳ್ಳೆ ಡಿಗ್ರಿ ಮಾಡಿರ್ತೀರಾ, ಆದರೂ ಕೂಡ ನಿಮ್ಗೆ ಎಲ್ಲೂ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಅವಕಾಶ ಇದ್ದರೂ ಕೂಡ ಹೋಗೋಕ್ಕಾಗಿರಲ್ಲ. ಅಂಥವರು ಮನೆಯಲ್ಲಿ ಕೂತ್ಕೊಂಡು ಇಡೀ ದಿನ ಕಷ್ಟಪಡೋದನ್ನ ಎರಡು ಅವರು ನೀವು ನೀಟಾಗಿ ಕಷ್ಟಪಟ್ಕೊಂಡು ಕೂತ್ಕೊಂಡು ದುಡಿದ್ರೆ ನೀವು ಖಂಡಿತ ಇಪ್ಪತ್ತರಿಂದ ಮೂವತ್ತು ಸಾವಿರ ನೀವು ಸಹ ದುಡಿಬೋದು. ಎಸ್ ಎಸ್ ಎಲ್ ಸಿ ಓದಿದ್ರೂ ಕೂಡ ನೀವು ಅರ್ನ್ ಮಾಡ್ಬೋದು. ಆ್ಯಂಡ್ ಡಿಗ್ರಿ ಮಾಡಿದ್ರೆ ಇನ್ನೂ ಬೆಟರ್. ಯಾಕಂದರೆ ನಾವು ಒಂದು ಎಜುಕೇಷನ್ ಅಂದರೆ ಸುಮ್ಮನೆ ಏನೋ ಬಂದರು ಹೋದರು ಈ ಥರ ಅಲ್ಲ. ಎಜುಕೇಷನ್ ಅಂದರೆ ಅದಕ್ಕೆ ಅದರದ್ದೇ ಆದಂಥ ಪ್ರಾಮುಖ್ಯತೆ ಇರುತ್ತೆ. ಯಾಕಂದರೆ ಮಕ್ಕಳು ನಮ್ಮನ್ನು ಲೈಫ್ ಲಾಂಗ್ ನೆನ್ಪಿಟ್ಕೋಬೇಕು. ಸೊ ಆ ಥರದ ಒಂದು ಒಂದು ವೃತ್ತಿ ಅದು ನಮ್ಮ ಶಿಕ್ಷಕ ವೃತ್ತಿ ಅಥವಾ ಶಿಕ್ಷಣ ವೃತ್ತಿ ಅಂತ ಹೇಳ್ಬೋದು. ಹೇಗೆ ಅಂದರೆ ನಾನೇನು ಮಾಡ್ತಿದ್ದೆ ಅಂದರೆ ಬೆಳಗ್ಗೆಯಿಂದ ನಾಲ್ಕು ಗಂಟೆವರೆಗೂ ಸ್ಕೂಲ್ಗೆ ಹೋಗ್ತಿದ್ದೆ. ನಾಲ್ಕರಿಂದ ಮನೆಗೆ ಬಂದು ಸ್ವಲ್ಪ ನಂದೊಂದು ಪರ್ಸ್ನಲ್ ಲೈಫ್ ಅಂತ ಇರುತ್ತಲ್ವ, ಅದರಲ್ಲಿ ಒಂದಷ್ಟು ಸಮಯ ಕಳೆದು ನಾನು ಐದು ಗಂಟೆಯಿಂದ ಏಳುವರೆವರೆಗೂ ಟ್ಯೂಷನ್ ಮಾಡ್ತಿದ್ದೆ. ಮಕ್ಕಳೆಲ್ಲ ಹೋಗುವಷ್ಟರಲ್ಲಿ ಎಂಟು ಗಂಟೆ ಆಗ್ತಿತ್ತು. ಎವ್ರಿ ಡೇ ಇದು ನಂದೊಂದು ರುಟೀನ್. ಸ್ಕೂಲ್ ಅವರ್ ಆದಮೇಲೆ ನಾನು ಎಕ್ಸ್ಟ್ರಾ ದುಡಿತಾ ಇದ್ದಂಥ ಸಮಯ. ಹಾಗಾದರೆ ಟ್ಯೂಷನ್ ಟ್ಯೂಷನ್ ನೀವು ಟೀಚರು ಆರಾಮಾಗಿ ನಿಮಗೆ ನಿಮ್ಮ ಶಾಲೆ ಮಕ್ಕಳೇ ಬಂದುಬಿಡ್ತಾರೆ. ನಾವು ಗೃಹಿಣಿಯರು ಅಥವಾ ನಾವು ನಮಗೆ ಹೇಗೆ ಮಕ್ಕಳು ಬರ್ತಾರೆ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ನಮ್ಮ ಮಕ್ಕಳೇ ಬರಬೇಕಂತಲ್ಲ, ಒಂದು ಬೋರ್ಡ್ ಮಾಡಿ ಹಾಕಿಸಿ ಮನೆ ಮುಂದೆ. ನೀವು ಎಸ್ ಎಸ್ ಎಲ್ ಸಿ ಓದಿದರೆ ಎಲ್ ಕೆ ಜಿ ಟು ನೀವು ಫಿಫ್ತ್ ಅಥವಾ ಸೆವೆಂತ್ವರೆಗೂ ನೀವು ನಿಮಗೆ ಕೆಪಾಬಿಲಿಟಿ ಇರುತ್ತೆ. ನೀವು ಎಸ್ ಎಸ್ ಎಲ್ ಸಿನ ಚೆನ್ನಾಗಿ ಓದಿರೋರಾಗಿದ್ದರೆ, ಎಸ್ ಎಸ್ ಎಲ್ ಸಿನ ಚೆನ್ನಾಗಿ ಪಾಸ್ ಮಾಡಿಕೊಂಡು ಒಳ್ಳೆ ಮಾರ್ಕ್ಸಲ್ಲಿ ಪಾಸ್ ಮಾಡಿಕೊಂಡು ನಾಲೆಜ್ ಇರೋ ಅಂಥವ್ರಾದರೆ ಆರಾಮಾಗಿ ನೀವು ಪ್ರಿ ಕೆ ಜಿಯಿಂದ ನೀವು ಸೆವೆಂತ್ವರೆಗೂ ಆರಾಮಾಗಿ ಎಲ್ಲ ಸಬ್ಜೆಕ್ಟನ್ನು ಹ್ಯಾಂಡಲ್ ಮಾಡುವಂಥ ಒಂದು ಕೆಪಾಬಿಲಿಟಿಯನ್ನು ನೀವು ಹೊಂದಿರ್ತೀರ. ಇಲ್ಲ ಪಿ ಯು ಸಿ ಓದಿದ್ರೂ ಕೂಡ ನಿಮಗೆ ಆರಾಮಾಗಿ ಸೆವೆಂತ್ ಮಕ್ಕಳವರೆಗೂ ಹ್ಯಾಂಡಲ್ ಮಾಡೋಕ್ಕೆ ನಿಮಗೆ ಬರುತ್ತೆ. ಸೊ ಈ ಟ್ಯೂಷನ್ ಮಾಡೋದ್ರಿಂದ ಫಸ್ಟ್ ನಿಮ್ಗೆ ಅರ್ನಿಂಗ್ ಎಷ್ಟು ಬರುತ್ತೆ ಅನ್ನೋದಕ್ಕಿಂತ ನೀವು ಎಷ್ಟು ಗ್ರೋ ಆಗ್ತೀರಾ, ನಿಮಗೆ ಎಷ್ಟು ನಾಲೆಜ್ ಬಿಲ್ಡ್ ಆಗುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ. ಯಾಕಂದರೆ ನಾವು ಇಂಥ ವಿಷಯಕ್ಕೆ ಅಂತ ಸೀಮಿತ ಆಗಿಬಿಟ್ಟಿರ್ತೀವಿ. ಬಟ್ ಟ್ಯೂಷನ್ ಅಂತ ಬಂದಾಗ ನಾವು ಎಲ್ಲ ಥರದ ಮಕ್ಕಳಿಗೂ ಹೇಳ್ಕೊಡ್ತೀವಿ, ಎಲ್ಲ ಥರದ ಸಬ್ಜೆಕ್ಟ್ಗಳನ್ನು ನಾವು ಹ್ಯಾಂಡಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆವಾಗ ನಾವು ರಿಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಮತ್ತು ನಮಗೆ ನಾಲೆಜ್ ತುಂಬ ಗ್ರೋತ್ ಆಗುತ್ತೆ. ಹಲವಾರು ವಿಷಯಗಳ ಬಗ್ಗೆ ನೀವು ತಿಳ್ಕೊಳ್ತೀರಾ, ನೀವು ಕಲಿತೀರಾ. ನೀವು ಬರೀ ಮಕ್ಳಿಗೆ ಕಲಿಸಲ್ಲ, ಅದರ ಜೊತೆಗೆ ನೀವು ಎಷ್ಟೊಂದು ವಿಷಯಗಳನ್ನು ನೀವು ಸಹ ಕಲಿತೀರಾ. ಹಾಗಾಗಿ ನಿಮಗೆ ಎರಡು ರೀತಿಯಲ್ಲಿ ಈ ಟ್ಯೂಷನ್ಸ್ ಅನ್ನೋದು ಉಪಯೋಗ ಆಗುತ್ತೆ. ಆದರೆ ಮಾಡುವಂತಹ ಕೆಲಸವನ್ನು ಶ್ರದ್ಧಾಭಕ್ತಿಯಿಂದ ನೀವು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಬೇಕು. ಟೂ ತೌಸಂಡ್ ನೈನ್ಟೀನ್ ಬ್ಯಾಚಲ್ಲಿ ನನಗೊಬ್ಬ ಚೇತನ್ ಅಂತ ಸ್ಟೂಡೆಂಟ್ ಇದ್ದ. ಅವ್ರ ತಂದೆ ತಾಯಿ ಎಲ್ಲ ದೊಡ್ಡ ದೊಡ್ಡ ಟ್ಯೂಷನ್ ಇದ್ದಾವೆ ಬೆಂಗಳೂರಲ್ಲಿ, ಹಲವಾರು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಅಂದರೆ ಟ್ಯೂಷನ್ ಥರನೇ ಇದ್ದಾವೆ. ಬಟ್ ಆದರೂ ಅವರು ನನ್ನ ಮಗನಿಗೆ ನಿಮ್ಮ ಹತ್ರನೇ ಬಂದು ಹೇಳಿಸ್ಕೊಳ್ಳೋಕೆ ಇಷ್ಟ ಮೇಡಮ್, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಎಸ್ ಎಸ್ ಎಲ್ ಸಿ ಮಗುನ ನಿಮ್ಮ ಹತ್ರ ಹಾಕ್ತಾ ಇದ್ದೀನಿ, ನೀವೇನು ಮಾಡ್ತೀರೋ ಗೊತ್ತಿಲ್ಲ ಅಂತ ನನ್ನ ಒಂದು ಹ್ಯಾಂಡ್ ಓವರ್ ಮಾಡಿದ್ರು ಆ ಮಗುನ ಆಲ್ ಸಬ್ಜೆಕ್ಟಿಗೆ. ಸೊ ಹಂಗಾದರೆ ನೀವು ನಾನು ಹ್ಯಾಂಡಲ್ ಮಾಡುವಂಥ ಸಬ್ಜೆಕ್ಟ್ ಬಂದು ಬೇಸಿಕಲಿ ಸ್ಯಾನ್ಸ್ಕ್ರಿಟ್ ಮತ್ತು ಕನ್ನಡ. ಸ್ಯಾನ್ಸ್ಕ್ರಿಟ್ ಕನ್ನಡ ಮಾಡುವಂಥ ಟೀಚರು ಎಲ್ಲ ಸಬ್ಜೆಕ್ಟ್ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯನಾ ಅಂತ ಕೇಳ್ಬೋದು. ಖಂಡಿತ ಸಾಧ್ಯ ಇಲ್ಲ. ಸೊ ಕಷ್ಟ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಎಲ್ಲನೂ ನಾನೇ ಹ್ಯಾಂಡಲ್ ಮಾಡ್ತಾ ಇರಲಿಲ್ಲ. ಅಲ್ಲೂ ಒಂದಷ್ಟು ಟ್ರಿಕ್ಸ್ಗಳನ್ನು ನಾನು ಬಳಸ್ಕೊಂಡು ನನ್ನ ಒಂದು ಟ್ಯೂಷನ್ ಅನ್ನೋ ಒಂದು ಇನ್ಸ್ಟಿಟ್ಯೂಷನ್ನ ರನ್ ಮಾಡ್ಕೊಂಡು ಬಂದೆ. ಅದು ಯಾವ ಥರ ಅಂತ ನಾನು ಹೇಳ್ತಾ ಹೋಗ್ತೀನಿ. ಇವಾಗ ನಮಗೆ ಲ್ಯಾಂಗ್ವೇಜ್ ಟೀಚರ್ ಅಂದರೆ ಇಂಗ್ಲೀಷ್ ನಾಲೆಜ್ ಇರುತ್ತೆ ಆ್ಯಂಡ್ ಕನ್ನಡ ಇರುತ್ತೆ, ಸ್ಯಾನ್ಸ್ಕ್ರಿಟ್ ಇರುತ್ತೆ, ಹಿಂದಿ ನಾಲೆಜ್ ಇರುತ್ತೆ. ನಮಗೆ ತುಂಬ ಡಿಫಿಕಲ್ಟ್ ಅನ್ಸೋದೇನು ಹೇಳಿ, ಮ್ಯಾಥ್ಸ್ ಆ್ಯಂಡ್ ಸೈನ್ಸ್. ಸೋಷಿಯಲ್ ಕೂಡ ನಮಗೆ ನಾಲೆಜ್ ಇರುತ್ತೆ, ಆರಾಮಾಗಿ ನಾವು ಸೋಷಿಯಲ್ ಕೂಡ ಟೀಚ್ ಮಾಡ್ಬೋದು. ಸೊ ಹಾಗಾಗಿ ನನಗೆ ಮಿಕ್ಕಿದ ಸಬ್ಜೆಕ್ಟ್ ಏನೂ ಪ್ರಾಬ್ಲಮ್ ಇರಲಿಲ್ಲ. ನನಗೂ ಸ್ವಲ್ಪ ಮ್ಯಾಥ್ಸಲ್ಲಿ ನಾನು ಮೊದಲೇ ವೀಕು, ಮ್ಯಾಥ್ಸು ಮತ್ತು ಸೈನ್ಸ್ ಸಬ್ಜೆಕ್ಟ್ ನನಗೆ ಕಷ್ಟ ಆಗ್ತಿತ್ತು. ಆ ಕಾರಣಕ್ಕೆ ನಾನು ಅದಕ್ಕೂ ಒಂದು ಪ್ಲ್ಯಾನ್ ಮಾಡಿದ್ದೆ. ನಮ್ಮ ಒಂದಿಬ್ಬರು ಟೀಚರ್ ನನಗೆ ಪರಿಚಯದವರನ್ನು, ಬಿಂದು ಮಾಧವ್ ಅಂತ ನನ್ನ ಫ್ರೆಂಡ್ ಇದ್ದರು, ಆ್ಯಂಡ್ ಪ್ರತಾಪ್ ಗೌಡ ಅಂತ ಮ್ಯಾಥ್ಸ್ ಟೀಚರು, ಇವರು ಬಿಂದು ಮಾಧವ ಅಂತ ಹೇಳಿ ಅವ್ರ ಸೈನ್ಸ್ ಟೀಚರು. ಅವರನ್ನು ಒಂದು ಸಲ ನಾನು ಡಿಸ್ಕಸ್ ಮಾಡಿದೆ, ನೀವೇನಾದರೂ ಒಪ್ಪೋದಾದರೆ ನಾನೊಂದು ಟ್ಯೂಷನ್ಸನ್ನು ಸ್ಟಾರ್ಟ್ ಮಾಡ್ತೀನಿ, ನೀವು ನನಗೆ ಹೆಲ್ಪ್ ಮಾಡೋದಾದರೆ ಅಂತ.
ಎಲ್ಲ ಮಾತಾಡಿಕೊಂಡೆ. ಸರಿ ಮೇಡಮ್ ಹೆಲ್ಪ್ ಮಾಡ್ತೀವಿ, ಯಾವ ಥರ ಹೇಳಿ ಅಂತ ಕೇಳಿದಾಗ, ಏನಿಲ್ಲ, ವಾರಕ್ಕೆ ಎರಡು ದಿನ ನೀವು ಒಂದಿನ ಸೈನ್ಸು ಒಂದಿನ ಮ್ಯಾಥ್ಸು ಬಂದು ನಮ್ಮ ಮಕ್ಕಳಿಗೆ ಡೈಲಿ ನಾನು ವರ್ಕೌಟ್ ಮಾಡಿಸ್ತಿದ್ದೆ. ಅವ್ರು ಏನೇನು ಸಮ್ಸ್ ಕಲ್ತು ಬಂದಿರ್ತಾರೋ ಸ್ಕೂಲಲ್ಲಿ ಅದನ್ನು ಕುತ್ಕೊಂಡು ನೀಟಾಗಿ ನಾನು ವರ್ಕೌಟ್ ಮಾಡಿಸ್ತಿದ್ದೆ. ಸೈನ್ಸು ಕೂಡ ಅಷ್ಟೇ, ಎಲ್ಲನೂ ಓದಿಸಿ ಮತ್ತು ಕ್ವಶನ್ಸ್ ಕೇಳಿ ವಿತೌಟ್ ಸೀಯಿಂಗ್ ಕ್ವಶನ್ ಹಾಕ್ಕೊಡ್ತಿದ್ದೆ. ಅವ್ರು ಆನ್ಸರ್ ಬರೀತಿದ್ರು, ಅದರಿಂದ ಅವರು ಇಂಪ್ರೂವ್ ಆಗ್ತಿದ್ರು. ಅವ್ರಿಗೇನಾದರೂ ಅಷ್ಟು ಕಲಿತು ಏನಾದರೂ ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡಲಿಕ್ಕೆ ಅಂಥೇಳಿ ನಾನು ಇಬ್ಬರು ಟೀಚರ್ನ ಅಸೈನ್ ಮಾಡ್ಕೊಂಡಿದ್ದೆ, ಸಬ್ಜೆಕ್ಟ್ ಟೀಚರ್ನ. ಒಬ್ಬರು ಮ್ಯಾಥ್ಸು, ಒಬ್ಬರು ಸೈನ್ಸು. ವೀಕೆಂಡಲ್ಲಿ ಸ್ಯಾಟರ್ಡೆ ಒಬ್ಬರು, ಸಂಡೇ ಒಬ್ಬರು ಬಂದು ಒಂದೆರಡು ಅವರ್ ಕುತ್ಕೊಂಡು ಮಕ್ಕಳ ಡೌಟನ್ನು ಕ್ಲಿಯರ್ ಮಾಡ್ತಾಯಿದ್ರು. ಒಟ್ಟಿನಲ್ಲಿ ನನಗೆ ಮೂವತ್ತು ಸ್ಟೂಡೆಂಟು ನನ್ನ ಒಂದು ಟ್ಯೂಷನ್ಗೆ ಬರ್ತಿದ್ರು. ಆ ಮೂವತ್ತು ಸ್ಟೂಡೆಂಟಲ್ಲಿ ನಾನು ಎರಡು ಬ್ಯಾಚ್ ಮಾಡಿದ್ದೆ. ಯಾಕಂದರೆ ಮನೆಯಲ್ಲೇ ಟ್ಯೂಷನ್ ಮಾಡೋದಂದರೆ ಸ್ಪೇಸ್ ಬೇಕಾಗತ್ತೆ, ಪ್ರೈವಸಿ ಬೇಕಾಗತ್ತೆ ಮಕ್ಕಳಿಗೆ. ತುಂಬ ಗಲಾಟೆ ಆದರೂ ಕೂಡ ಮಕ್ಕಳಿಗೆ ಓದೋಕ್ಕಾಗಲ್ಲ. ಹಾಗಾಗಿ ಫಿಫ್ಟೀನ್ ಫಿಫ್ಟೀನ್ ಮೆಂಬರ್ಸದ್ದು ಎರಡು ಗ್ರೂಪ್ ಮಾಡಿದೆ. ಅಲ್ಲಿ ಬರೀ ಒಂದೇ ಥರದ ಮಕ್ಕಳಿರಲ್ಲ, ಏಯ್ತ್ ನೈನ್ತ್ ಫಿಫ್ತ್ ಸಿಕ್ಸ್ತ್ ಎಲ್ಲ ಕ್ಲಾಸಸ್ ಮಕ್ಕಳು ಇರ್ತಾರೆ. ಹಾಗಾಗಿ ನಾನು ಎರಡು ಬ್ಯಾಚ್ ಮಾಡಿದೆ. Five thirty to five to six thirty, six thirty to seven thirty. ಮಕ್ಕಳನ್ನೆಲ್ಲ ಕಂಪ್ಲೀಟ್ ಮನೆಗೆ ಎರಡು ಬ್ಯಾಚನ್ನ ಕಳಿಸೋ ಅಷ್ಟರಲ್ಲಿ ನನಗೆ ಒಂದು ಎಂಟು ಗಂಟೆ ಆಗ್ತಿತ್ತು. ಇದು ನನ್ನ ಟ್ಯೂಷನ್ ಕತೆ. ಮತ್ತು ಒಂದು ಟ್ಯೂಷನ್ ಮಾಡಬೇಕಾದ್ರೆ ತುಂಬ ಡೆಡಿಕೇಶನ್ ಆಗಿ ನೀವು ಕೆಲಸ ಮಾಡಬೇಕು. ಎರಡು ಅವರ್ ನೀವು ಏನೋ ಮಕ್ಕಳಿಗೆ ಇದು ಬರೀರಿ ಮಕ್ಕಳ ಅಂತ ಹೋಗಿ ಪಾತ್ರೆ ಬೆಳಕೊಳ್ಳೋದು, ಇನ್ನೇನೋ ನಮ್ಮ ಮನೆ ಕೆಲಸ ಮಾಡಬಾರ್ದು. ದಯವಿಟ್ಟು ನೀವು ಎರಡು ಅವರ್ ನೀವು ಅದೊಂದು ಉದ್ಯೋಗ ನಿಮಗೆ, ಅದಕ್ಕೆ ನೀವು ಗೌರವವನ್ನು ಸಲ್ಲಿಸಬೇಕು. ಆ ಎರಡು ಅವರ್ ನೀವು ಸೀರಿಯಸ್ ಆಗಿ ಕುತ್ಕೊಂಡು ನೀವು ಮಕ್ಕಳಿಗೆ, ಯಾಕಂದರೆ ಮಕ್ಕಳು ಲೈಫ್ ಲಾಂಗ್ ನಿಮ್ಮನ್ನು ನೆನ್ಪಿಡ್ತಾರೆ. ನೀವೇನು ಒಳ್ಳೇದು ಹೇಳ್ಕೊಟ್ಟಿರ್ತೀರೋ ಅದನ್ನು ಅವರು ಜೀವನ ಪೂರ್ತಿ, ಇವಾಗ ಅವರಿಗೆ ಅದರ ಅರಿವು ಇಲ್ಲದೇ ಇದ್ದರೂ ಮುಂದೆ ಫ್ಯೂಚರಲ್ಲಿ ನಿಮ್ಮನ್ನು ನೆನಪಿಸ್ಕೊಳ್ತಾರೆ, ಇಂಥ ಟೀಚರಿಂದ ನಾನು ಇಂಥದ್ದು ಕಲಿತೆ ಅಂತ. ಯಾಕಂದರೆ ನನ್ನ ಅನುಭವ, ನನಗೆ ಎಷ್ಟೋ ಮಕ್ಕಳು ರೋಡಲ್ಲಿ ಸಿಕ್ಕಾಗಲೂ ಅವ್ರ ಅಜ್ಜಿ, ಇನ್ಯಾರೋ ಅವ್ರ ಫ್ರೆಂಡ್ ಸಿಕ್ಕಾಗ, ನನಗೊಬ್ಬ ನನ್ನ ಧನುಷ್ ಅಂತ ಸ್ಟೂಡೆಂಟ್ ಇದ್ದಾರೆ, ಅವನು ಯೂಟ್ಯೂಬಲ್ಲೂ ಕೂಡ ನನಗೆ ಫಾಲೋ ಮಾಡ್ತಾನೆ, ಬರ್ತಾನೆ. ಅವನು ಅವ್ರ ಅಜ್ಜಿಗೆ ಇಂಟ್ರಡ್ಯೂಸ್ ಮಾಡಿಸ್ತಾನೆ ನನಗೆ, ಅಮ್ಮ ಬರೀ ಇವ್ರು ನನಗೆ ಪಾಠ ಹೇಳ್ಕೊಡ್ಲಿಲ್ಲ, ಜೀವನದ ಪಾಠ ಹೇಳ್ಕೊಟ್ರು ಅಜ್ಜಿ ಅಂತ. ಸೊ ಅವಾಗ ನಂಗೆ ತುಂಬ ಖುಷಿ ಆಯಿತು. ಇನ್ನೊಬ್ಬ ಮಗು ರೋಡಲ್ಲೇ ಬಂದು ಕಾಲಿಗೆ ನಮಸ್ಕಾರ ಮಾಡ್ದ. ಇದು ನಾವು ಏನು ಮಾಡಿದ್ವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಎಷ್ಟೋ ವರ್ಷಗಳಾದ್ಮೇಲೂ ಅವ್ರಿಗೆ ನಾವು ಕಂಡಾಗ ಸಿಕ್ಕಾಗ ಅವ್ರಿಗೆ ನಮ್ಮ ಮೇಲೆ ಗೌರವ ಆಧಾರ ಬರಬೇಕು. ಅದು ಸ್ಕೂಲ್ ಟೀಚರ್ ಆಗಿದ್ರು ಸರಿ, ಟ್ಯೂಷನ್ ಟೀಚರ್ ಆಗಿದ್ರು ಸರಿ, ಅಲ್ಲಿ ಎರಡೂ ಪಾತ್ರ ಒಂದೇ. ಸೊ ಹಾಗಾಗಿ ನೀವು ಶ್ರದ್ಧಾಭಕ್ತಿಯಿಂದ ಕೂತ್ಕೊಂಡು ಎರಡು ಅವರು ಮಕ್ಕಳಿಗೆ ಮೋಸ ಮಾಡಬೇಡಿ. ಮಕ್ಕಳ ಪಕ್ಕದಲ್ಲಿ ಕೂತ್ಕೊಂಡು ನಿಮ್ದೇನೇ ಕೆಲಸ ಇದ್ರೂ ಅದು ಬಿಫೋರ್ ಮಾಡ್ಕೊಳ್ಳಿ. ಈ ಇದೊಂದು ವೃತ್ತಿ ಅಂದ್ಕೊಂಡು ನೀವು ಹಂಡ್ರೆಡ್ ಪರ್ಸೆಂಟ್ ಕೂತ್ಕೊಂಡು ನೀವು ಎರಡು ಅವರ್ ನಿಮ್ಮ ಎಫರ್ಟನ್ನು ಹಾಕಿ ಮಕ್ಕಳಿಗೆ ಹೇಳ್ಕೊಟ್ಟಿದ್ದೆ ಆದರೆ ನಿಮ್ಮ ಟ್ಯೂಷನ್ ಮೇಲೆ ಒಳ್ಳೆ ಇಂಪ್ರೆಷನ್ ಬರುತ್ತೆ. ನೀವು ಸಾಕಷ್ಟು ಕಲಿತೀರಾ, ನಿಮ್ಮೊಟ್ಟಿಗೆ ನಿಮ್ಮ ಟ್ಯೂಷನ್ಸ್ ಬಂದಂಥ ಮಕ್ಕಳಿಗೂ ನೀವು ಒಂದಷ್ಟು ನಾಲೆಜನ್ನು ಹಂಚ್ತೀರಾ. ಇನ್ನು ಫೀಸ್ ವಿಷಯಕ್ಕೆ ಬಂದರೆ ಸ್ಟ್ಯಾಂಡರ್ಡ್ ನೋಡಿ ನೀವು ಫೀಸ್ ತಗೊಳ್ಳಿ. ಕೆಲವರು ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ಇರ್ತಾರೆ. ನಾನೇನು ಮಾಡ್ತಿದ್ದೆ ಅಂದರೆ ಆ ಥರದ ಒಂದು ಸಿಂಪತಿ ಸ್ವಲ್ಪ ನನಗೆ ಜಾಸ್ತಿ.
ಚೆನ್ನಾಗಿರೋರು ಏನು ಮೀನಾಮೇಷ ಎನಿಸ್ದೆ ಕೊಡ್ತಿದ್ರು. ಸ್ವಲ್ಪ ಮಿಡಲ್ ಕ್ಲಾಸಲ್ಲಿರೋರು ಸ್ವಲ್ಪ ಕೇಳೋರು. Education is not a business ಅಂತ ಹೇಳ್ತೀವಿ. ಯಾಕಂದರೆ ಗುರುದಕ್ಷಿಣೆ ಬೇಕು, ಬಟ್ ಅದನ್ನು ಬಿಸ್ನೆಸ್ ಥರ ನೋಡೋಕ್ಕಾಗಲ್ಲ ನಾವು ಎಜುಕೇಷನ್ ಅಂತ ಬಂದಾಗ. ಹಾಗಾಗಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸ್ವಲ್ಪ ಆ ಕಡೆ ಈ ಕಡೆ ಕೇಳಿದಾಗ ಕನ್ಸೆಷನ್ ಕೊಟ್ಟು ಕೆಲವು ಮಕ್ಕಳಿಗೆ ಫ್ರೀಯಾಗೂ ಕೂಡ ಹೇಳ್ಕೊಡ್ತಿದ್ದೆ. ಅದು ಬೇರೆ ವಿಷಯ. ಅದು ನಮ್ಮ ಒಂದು ನಮ್ಮ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ. ನಾವೆಲ್ಲನೂ ದುಡ್ಡಲ್ಲಿ ಅಳಿಯೋಕ್ಕಾಗಲ್ಲ, ನಾಲೆಜನ್ನು ಹಂಚಬೇಕು. ಗುರುದಕ್ಷಿಣೆಯನ್ನು ತಗೊಳ್ಳಿ, ಚೆನ್ನಾಗಿ ಕೊಡೋರ ಹತ್ರ ಚೆನ್ನಾಗಿ ಇಸ್ಕೊಳ್ಳಿ. ಸ್ವಲ್ಪ ಮಿಡಲ್ ಕ್ಲಾಸ್ ಇದ್ದಾಗ ಅವ್ರ ತಕ್ಕ ಹಾಗೆ ನಾವು ಒಂದು ಕನ್ಸೆಷನ್ನ ಕೊಟ್ಟು ತಗೊಳ್ಳೋದ್ರಿಂದ ನಿಮಗೆ ಆರಾಮಾಗಿ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಇನ್ನು ಮ್ಯಾಥ್ಸು ಸೈನ್ಸ್ ಟೀಚರ್ಗೆ ಒಂದಿಷ್ಟು ಅಂತ ಮಾತಾಡ್ಕೊಂಡಿದ್ದೆ. ಸೊ ಅವ್ರಿಗೂ ಕೂಡ ನಾನು ಪೇ ಮಾಡ್ತಿದ್ದೆ. ನೀವು ಅದೇ ಥರ ಮಾಡಿ. ನೀವು S S L C P U C ಓದಿದರೆ ನೀವೇ ಹ್ಯಾಂಡಲ್ ಮಾಡಿ. ನೀವು ಜಸ್ಟ್ ಬೋರ್ಡ್ ಹಾಕಿ pre K G to fifth ಅಥವಾ pre K G to seventh ಅಂತ ಹಾಕ್ಕೊಳ್ಳಿ. ಇಲ್ಲ ನಮ್ಗೆ ಇನ್ನೂ ಇಬ್ಬರು ಟೀಚರ್ನ ಇಟ್ಕೊಂಡು ನನಗೆ ಒಂದು ಇನ್ಸ್ಟಿಟ್ಯೂಟ್ ನಡೆಸ್ತೀನಿ, ನಾನು ಟ್ಯೂಷನ್ಸ್ನ ನಡೆಸ್ತೀನಿ ಅನ್ನೋ ಥರ ಆದರೆ ನೀವು ಅವರಿಗೂ ಕೂಡ ಒಂದು ಸ್ಯಾಲ್ರಿನ ಡಿಮ್ಯಾಂಡ್ ಮಾಡಿ. ಯಾಕಂದರೆ ವಾರಕ್ಕೆ ಒಂದು ಕ್ಲಾಸ್ ಅಂದರೆ ತಿಂಗಳಿಗೆ ನಾಲ್ಕು ಕ್ಲಾಸ್ ಅವ್ರು ಬರ್ತಾರೆ. ಸೊ ಆ ಬೇಸ್ ಮೇಲೆ ನಿಮ್ಗೆ ಎರಡು ಅವರ್ ಅವ್ರು ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂದರೆ ನಾವು ಅವ್ರಿಗೂ ಒಂದಿಷ್ಟು ಕೊಡಬೇಕಾಗತ್ತೆ. ಸೊ ಆ ಥರದ್ದು ಮಾಡಿಕೊಂಡು ನೀವು ಒಂದು ಒಳ್ಳೆ ಟ್ಯೂಷನ್ ಇಂಪ್ರೆಷನ್ನ ಕ್ರಿಯೇಟ್ ಮಾಡ್ಕೊಳ್ಬೋದು. ಟ್ಯೂಷನ್ ಮಾಡೋದ್ರಿಂದ ನಿಮಗೆ ಹಣ ಸಂಪಾದನೆ ಆಗುತ್ತೆ, ಒಂದಷ್ಟು ಅರ್ನಿಂಗ್ ಬರುತ್ತೆ ಆ್ಯಂಡ್ ಮೇನ್ ನಾಲೆಜ್ ಗ್ರೋತ್ ಆಗುತ್ತೆ. ಸೊ ನಿಮ್ಮ ಒಂದು ನಾಲೆಜ್ ಏನಿದೆ ಅಲ್ಲ ಡಬ್ಬಲ್ ಆಗ್ತಾ ಹೋಗುತ್ತೆ. ಸೊ ನೀವೆಷ್ಟು ವಿದ್ಯೆಯನ್ನು ಹಂಚ್ತೀರೋ ಅಷ್ಟು ನಿಮಗೆ ನಾಲೆಜ್ ಗ್ರೋತ್ ಆಗುತ್ತೆ. ನಮ್ಮ ಸಂಸ್ಕೃತಲ್ಲಿ ಹೇಳ್ತಾರೆ, ನ ಚೋರಹಾರ್ಯಂ ನ ಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ನ ಚ ಭಾರಕಾರಿ ವಯೇ ಕೃತೇ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನಂ ಪ್ರಧಾನಂ ಅಂತ. ಅಂದರೆ ಚೋರ ಅಂದರೆ ಕಳ್ಳ. ನಮ್ಮ ಮನೇಲಿ ಏನಾರ ಪ್ರಾಪರ್ಟಿ ಆಸ್ತಿ ಎಲ್ಲ ಇದ್ರೆ ಕಳ್ಳ ಕದಿಬೋದು. ಒಬ್ಬ ರಾಜ ಇದ್ರೆ ಇನ್ನೊಬ್ಬ ರಾಜ ಬಂದು ಆ ರಾಜ್ಯದನ್ನೆಲ್ಲ ಆಕ್ರಮಿಸ್ಕೊಂಡು ಹೋಗ್ಬೋದು. ನಮ್ಮ ತಂದೆ ತಾಯಿ ಆಸ್ತಿ ಮಾಡಿದರೆ ಆ ಪ್ರಾಪರ್ಟಿನ ನಮ್ಮ ಸಹೋದರ ಸಹೋದರಿಯರು ಡಿವೈಡ್ ಮಾಡ್ಕೊಳ್ತಾರೆ. ನಾವು ದುಡ್ಡು ಕಾಸಿದ್ರೆ ಖರ್ಚು ಮಾಡಿದಾಗ ಏನಾಗುತ್ತೆ, ಖಾಲಿ ಆಗ್ತಾ ಹೋಗುತ್ತೆ. ಅದೇ ವಿದ್ಯೆನ ಎಷ್ಟು ಖರ್ಚು ಮಾಡ್ತೀವೋ ಅಷ್ಟು ಅದು ಜಾಸ್ತಿ ಆಗುತ್ತಾ ಹೋಗುತ್ತೆ. ಹಾಗಾಗಿ ಎಲ್ಲ ಧನ ಸಂಪತ್ತಿನಲ್ಲಿ ಶ್ರೇಷ್ಠವಾದಂಥ ಸಂಪತ್ತು ಯಾವುದಾದ್ರೂ ಇದ್ದರೆ ಅದು ವಿದ್ಯೆ ಅಂತ ಸುಭಾಷಿತಕಾರರು ಹೇಳ್ತಾರೆ. ಹಾಗಾಗಿ ವಿದ್ಯೆ ಹಂಚೋದು ಕೂಡ ಒಂದು ದೊಡ್ಡ ದಾನ ಅಂತ ಹೇಳ್ಬೋದು, ಒಂದು ದೊಡ್ಡ ಧರ್ಮ ಅಂತ ಹೇಳ್ಬೋದು. ಹಾಗಾಗಿ ನೀವು ವಿದ್ಯೆ ಹಂಚೋದ್ರ ಮುಖಾಂತರ ಒಂದಷ್ಟು ಹಣಕಾಸು ನಿಮ್ಮ ಒಂದು ಬದುಕನ್ನು ಕೂಡ ನೀವು ಕಟ್ಕೊಳ್ಬೋದು. ಸೊ ಈ ಥರ ಮಾಡಿ ಇವತ್ತು ಎಷ್ಟೋ ದೊಡ್ಡ ಮಟ್ಟಕ್ಕೆ ಟ್ಯುಟೋರಿಯಲ್ಗಳು ಮಾಡ್ಕೊಂಡಿರೋರು ಇದ್ದಾರೆ. ನಮಗೆ ಹೊರಗೋಗಿ ಕೆಲಸನೇ ಮಾಡಬೇಕು ಅಂತ ಒದ್ದಾಡಬೇಡಿ. ನಿಮ್ಮಲ್ಲಿ ಏನು ನಾಲೆಜ್ ಇದೆಯೋ, ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆಯೋ ಅದನ್ನು ಬಳಸ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಬಳಸ್ಕೊಂಡು ನೀವು ಮಾಡಬಹುದು. ನೀವು ಮನಸ್ಸು ಮಾಡಬೇಕಷ್ಟೆ. ನಿಮಗೆ ಆ ಭಾವನೆ ಬಂದರೆ ನೀವು ಖಂಡಿತ ಮಾಡ್ತೀರಾ. ನಾನು ಹತ್ತು ಸಾವಿರ ರೂಪಾಯಿ ಬರೀ ಸ್ಕೂಲ್ ಸಂಬಳ ತಗೋತಿದ್ದೆ, ಬಟ್ ಟ್ಯೂಷನಲ್ಲಿ ನಾನು ಮೂವತ್ತು ಸಾವಿರ ಸಂಪಾದನೆ ಮಾಡ್ತಿದ್ದೆ. ಒಂದು ಹತ್ತು ಸಾವಿರ ನನ್ನ ಕೋ ಟೀಚರ್ಗೆ ನಾನು ಪೇ ಮಾಡ್ತಿದ್ದೆ.
ನನಗೇನಿಲ್ಲ ಅಂದರೂ ಒಂದು ಇಪ್ಪತ್ತು ಸಾವಿರ ನನಗೆ ಸೇವಿಂಗ್ಸ್ ಆಗೋದು. ಅಷ್ಟೇ ಎಫರ್ಟ್ ಹಾಕಿ ನಾವು ಕೆಲಸ ಮಾಡಿದ್ವಿ. ಈಗ ಏಳೆಂಟು ವರ್ಷದ ಹಿಂದೆ ಮಾಡಿರುವಂಥ ಟ್ಯೂಷನ್ ಮಕ್ಕಳು ಈಗಲೂ ನಮ್ಮನ್ನು ನೆನಪಿಸ್ಕೋತಾರೆ, ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರಿ ಮ್ಯಾಮ್, ತುಂಬ ಚೆನ್ನಾಗಿತ್ತು ಮ್ಯಾಮ್ ಅಲ್ಲಿ ನೀವು ಟ್ಯೂಷನ್ ಮಾಡುವಾಗ. ಎಷ್ಟೋ ಮಕ್ಕಳು ನನಗೆ ಈಗಲೂ ಕೂಡ ಮ್ಯಾಮ್ ಸ್ಟಾರ್ಟ್ ಮಾಡಿ, ಕಾ ನಮ್ಮ ತಮ್ಮ ಇದ್ದಾನೆ, ನಮ್ಮ ತಂಗಿ ಇದ್ದಾರೆ, ಈ ಥರ ಹೇಳ್ತಾರೆ. ಆ ಥರದ ಒಂದು ಇಂಪ್ರೆಷನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಈಗಲೂ ನಾನು ಟ್ಯೂಷನ್ಸ್ ಮಾಡ್ತಿದ್ದೆ, ರೀಸೆಂಟಾಗಿ ನಾನು ಬಿಟ್ಟಿದ್ದೀನಿ. ಕಾರಣ ಸ್ವಲ್ಪ ಹೆಲ್ತ್ ಇಶ್ಯೂ ಬಂದಿರೋ ಕಾರಣದಿಂದ ಬಿಟ್ಟಿದ್ದೀನಿ. ಬಟ್ ಫ್ಯೂಚರಲ್ಲಿ ಗೊತ್ತಿಲ್ಲ, ಮಾಡೋಣ ಮುಂದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರದ ಒಂದು ನಿಮ್ಮಲ್ಲಿರುವಂಥ ಒಂದು ವಿದ್ಯೆಯನ್ನು ಯೂಸ್ ಮಾಡ್ಕೊಳ್ಳಿ, ಅದನ್ನು ಬಳಸ್ಕೊಳ್ಳಿ. ಅದನ್ನು ಬಳಸ್ಕೊಂಡು ನೀವು ಬೆಳಿಬೋದು, ನಿಮ್ಮ ಒಂದು ಸಂಪತ್ತನ್ನು ವೃದ್ಧಿ ಮಾಡ್ಕೊಳ್ಬೋದು ಅಂತ ನಾನು ಹೇಳ್ತೀನಿ. ಈ ಥರದ ಒಂದಷ್ಟು ಐಡಿಯಾಗಳನ್ನು ಹಾಕಿ ನಿಮ್ಮ ಕ್ರಿಯೇಟಿವಿಟಿಗಳನ್ನು ಬಳಸಿ ನೀವು ಯಾವ ರೀತಿಯಲ್ಲಿ ಮಕ್ಕಳನ್ನು ಇಂಪ್ರೆಸ್ ಮಾಡ್ಬೋದು. ಅದು ನೀವು ಚೆನ್ನಾಗಿ ಹೇಳ್ಕೊಟ್ರೆ ಮಕ್ಕಳು ಆಟೋಮೆಟಿಕ್ಕಾಗಿ ಇಂಪ್ರೆಸ್ಡ್ ಆಗ್ತಾರೆ. ಮೇನ್ ಅಂದರೆ ಶ್ರದ್ಧೆ ಬೇಕು. ನಾವೇನೇ ಕೆಲಸ ಮಾಡಿದರೂ ಆ ಕೆಲಸದಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು, ಶ್ರದ್ಧೆ ಇರಬೇಕು. ಕುತ್ಕೊಂಡು ಶ್ರದ್ಧೆಯಿಂದ ಮಾಡಿ, ಏನೋ ಮಾತಾಡಿಬಿಟ್ಟು ಕಳಿಸೋದಲ್ಲ. ಸೊ ಮಕ್ಕಳನ್ನ ಒಂದೂವರೆ ಅವರ್ ಕೂತ್ಕೋತಾರೆ ಅಂದರೆ ಆ ಒಂದೂವರೆ ಅವರಲ್ಲಿ ಆ ಮಕ್ಕಳು ಎಷ್ಟು ಕಲ್ತರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಅವರ್ ಬಂದು ಕೂತ್ರು ಅನ್ನೋದಕ್ಕಿಂತ ಆ ಬಂದಿರೋ ಅಷ್ಟು ಅವರಲ್ಲಿ ಏನೆಲ್ಲ ಕಲಿತ್ರು, ಎಷ್ಟು ಕಲಿತ್ರು ಅನ್ನೋದು ಮ್ಯಾಟರ್ ಆಗುತ್ತೆ. ಸೊ ಕಲಿಸಿ ನಿಮ್ಮ ವಿದ್ಯೆಯನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ ಆ್ಯಂಡ್ ಒಂದು ಅರ್ನಿಂಗ್ ಪ್ಲ್ಯಾಟ್ಫಾರ್ಮ್ ಆಗುತ್ತೆ ನಿಮ್ಮ ಜೀವನಕ್ಕೆ ಅಂತ ಹೇಳ್ತಾ ವಿಡಿಯೋ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಷ್ಟೋ ಗೃಹಿಣಿಯರಿಗಂತೂ ಖಂಡಿತ ಉಪಯೋಗ ಆಗಿರುತ್ತೆ. ಎಷ್ಟೊಂದು ಜನ ಡಿಗ್ರಿ ಮಾಡ್ಕೊಂಡಿರ್ತೀರ, ಸುಮ್ಮನೆ ಅದು ಇದು ಸೀರಿಯಲ್ಲು, ಬೇಡದೇ ಇರೋ ವಿಷಯಗಳು, ಗಾಸಿಪ್ಗಳು, ಕಾಂಟ್ರವರ್ಸಿಗಳು, ಅಕ್ಕಪಕ್ಕದ ಮನೆಯಲ್ಲಿ ಅಲ್ಲೇನಾಯಿತು ಇಲ್ಲೇನಾಯಿತು, ಇದರಲ್ಲೇ ನಾವು ಹೆಣ್ಣು ಮಕ್ಕಳು ಹೆಚ್ಚಿನ ಸಮಯವನ್ನು ವ್ಯರ್ಥ ಮಾಡೋದು. ಅದ್ರ ಬದಲು ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದ್ಕಿಂತ ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋದಾಗ ಜೀವನದಲ್ಲಿ ಒಂದು ಹೆಜ್ಜೆ ಮುಂದೆ ಬರ್ತೀವಿ. ಫಿನಾನ್ಷಿಯಲ್ ಗ್ರೋತ್ ಆಗಿರ್ಬೋದು ಆ್ಯಂಡ್ ಮೆಂಟಲಿ ಹೆಲ್ತ್ ಆಗಿರ್ಬೋದು, ಮತ್ತು ನಿಮ್ಮ ಒಂದು ನಾಲೆಜ್ ಗ್ರೋತ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ನೀವು ಏಳಿಗೆಯನ್ನು ಕಾಣ್ತೀರಾ, ಒಂದು ಸಕ್ಸಸ್ಸನ್ನು ನೋಡ್ತೀರಾ. ಹಾಗಾಗಿ ಅವರಿವರ ಚಿಂತೆ ನಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲದಯ್ಯ ಅಂಥೇಳಿ ದೊಡ್ಡವ್ರು ಹೇಳಿದ್ದಾರೆ. ಸೊ ಅವರಿವರ ಚಿಂತೆಯನ್ನು ಬಿಟ್ಟು ನಿನ್ನ ಬಗ್ಗೆ ನೀನು ಹೆಚ್ಚಿನ ಗಮನವನ್ನು ಹರಿಸಿದರೆ ಖಂಡಿತ ಜೀವನದಲ್ಲಿ ನೀನು ಇನ್ನೊಬ್ಬರಿಗಿಂತ ವಿಭಿನ್ನವಾಗಿ ಕಾಣಿಸ್ಕೊಳ್ಳಿಕ್ಕೆ ನಿನಗೆ ಅವಕಾಶಗಳು ಬೇಕಾದಷ್ಟು ಸಿಗ್ತವೆ. ಹಾಗಾಗಿ ಪ್ರತಿ ಗೃಹಿಣಿಯರು, ಇದು ಬರೀ ಗೃಹಿಣಿಯರಿಗೆ ಅಷ್ಟೇ ಅಲ್ಲ, ಎಷ್ಟೋ ಜನ ಯುವಕರು ಕೂಡ ಅಯ್ಯೋ ನಾನು ಪಿ ಯು ಸಿ ಓದ್ಬಿಟ್ಟು ಕೆಲಸ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಏನೇನೋ ಕೆಟ್ಟ ಕೆಲಸಗಳು ಅಥವಾ ಕೆಲಸ ಮಾಡೋಕ್ಕೆ ಯೋಗ್ಯತೆ ಇದ್ದರೂ ಕೂಡ ಅದನ್ನು ಬಳಸ್ಕೊಳ್ಳದೆ ದುರ್ಮಾರ್ಗದ ಕಡೆಗೆ ಸಾಗುತ್ತಿರುವ ಯುವಕರಿಗೂ ಕೂಡ ಈ ಥರದ ಒಂದು ಸಣ್ಣ ಪುಟ್ಟ ಒಂದು ಸ್ಟಾರ್ಟಪ್ನ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣಿ. ಯಾಕಂದರೆ ಯಾವಾಗಲೂ ನಿಂದಿತ ಕರ್ಮದಿಂದ ನಾವು ಏನನ್ನು ಸಂಪಾದನೆನೂ ಮಾಡಬಾರ್ದು, ಆಹಾರ ಕೂಡ ಸೇವಿಸಬಾರ್ದಂತೆ. ಅಂದರೆ ನಿಂದಿತ ಕರ್ಮ ಅಂದರೆ ನಿಂದನೆಗೆ ಒಳಗಾದಂತಹ ಒಂದು ಕರ್ಮವನ್ನು ಮಾಡಿ ಹಣ ಸಂಪಾದನೆ ಮಾಡಿ ಅದರಿಂದ ನಾವು ತಿನ್ನುವಂಥ ಆಹಾರ ಕೂಡ ಶುದ್ಧಿಯಾಗಿರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಳ್ಳೆಯ ಕರ್ಮಗಳನ್ನು ಮಾಡಿ, ಒಳ್ಳೆಯ ಕೆಲಸಗಳನ್ನು ಮಾಡಿ, ಅದರಿಂದ ಒಳ್ಳೆಯ ಸಂಪಾದನೆಯನ್ನು ಮಾಡಿ, ಆ ಒಳ್ಳೆಯ ಸಂಪಾನ ಸಂಪಾದನೆಯಿಂದ ನಿಮ್ಮ ಒಂದು ಒಳ್ಳೆಯ ಜೀವನವನ್ನು ನೀವು ರೂಪಿಸ್ಕೊಳ್ಳಿ. ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನು ಹಂಚಿ, ಒಳ್ಳೆಯದನ್ನು ಕಲೀರಿ. ಇನ್ನೊಬ್ಬರಿಂದ ಕಲಿಯೋದು ತಪ್ಪಿಲ್ಲ. ಸೊ ನಾನು ಈಗಲೂ ಸಣ್ಣ ಮಗುವಿನಿಂದ ಕೂಡ ಕಲಿಯೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಲಿಕೆ ನಿರಂತರವಾದದ್ದು, ನಮ್ಮ ಉಸಿರಿರೋವರೆಗೂ. ಇಲ್ಲಿ ಬರೀ ಸ್ಟೂಡೆಂಟ್ ಅಷ್ಟೇ ಅಲ್ವಂತೆ, ಟೀಚರ್ ಕೂಡ ಕಲಿಯೋದಿರತ್ತೆ. ಎಲ್ಲಿವರೆಗೂ ಅಂದರೆ ಅವರು ಉಸಿರು ನಿಲ್ಲೋವರೆಗೂ ಟೀಚರ್, ಒಬ್ಬ ಟೀಚರ್ ಕಲಿತಾನೆ ಇರಬೇಕು. ಮಗು ಜೊತೆಗೆ ಅವನು ಕಲಿತಾ ಇದ್ದರೆ ಮಾತ್ರ ಅವನೊಬ್ಬ ಸಮರ್ಥ ಶಿಕ್ಷಕ ಅಥವಾ ಸಮರ್ಥ ಶಿಕ್ಷಕಳಾಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಕಲಿಕೆ ಒಂದು ಸಣ್ಣ ಮಗುವಿಂದ ಬಂದರೂ ಅದು ಅವಮಾನ ಅಲ್ಲ. ಕಲೀರಿ, ಅದನ್ನು ಉಪಯೋಗಿಸ್ಕೊಳ್ಳಿ, ಅದರಿಂದ ನಿಮ್ಮ ಒಂದು ಭವಿಷ್ಯವನ್ನು ನಿರ್ಮಿಸ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ನನ್ನ ನಿಜ ಜೀವನದ ಅನುಭವಗಳನ್ನು ನಾನು ವಿಡಿಯೋಗಳ ಮುಖಾಂತರ ಹೇಳ್ತಾ ಇದ್ದೀನಿ. ಇದೇನೋ ಆಗದೇ ಇರೋದನ್ನು ನಾನು ನಿಮ್ಗೆ ಹೇಳ್ತಾ ಇಲ್ಲ, ಖಂಡಿತ ಆಗುತ್ತೆ. ಯಾಕಂದರೆ ನಾನೇ ಇದ್ದೀನಿ. ಇದೆಲ್ಲ ಒಂದು ಮಾಡಿರುವಂಥ ಕೆಲಸಗಳು, ನಾನು ಮಾಡಿರುವಂಥ ಕೆಲಸಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮಿಂದನೂ ಸಾಧ್ಯ ಮಾಡಿ, ಕೈ ಕಟ್ಟಿ ಕೂತ್ಕೋಬೇಡಿ, ಮುನ್ನುಗ್ಗಿ ಮುಂದೆ ಬನ್ನಿ. ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ನನ್ನ ಕಾಳಜಿ, ನನ್ನ ಒಂದು ಸಿಂಪತಿ ಹೆಣ್ಮಕ್ಳಿಗೆ. ಯಾಕಂದರೆ ಎಲ್ಲ ಇರುತ್ತೆ ನಿಮ್ಮಲ್ಲಿ, ನಾಲೆಜ್ ಇರುತ್ತೆ, ಎಲ್ಲವೂ ಇರುತ್ತೆ. ಎಲ್ಲೋ ಒಂದು ಕಡೆ ಮೂಲೆ ಗುಂಪಾಗಿರ್ತೀರ, ಅವಕಾಶಗಳಿಲ್ಲದೆ ಅಥವಾ ಮನೆಯಲ್ಲಿ ಸಪೋರ್ಟ್ ಇಲ್ಲದೆ. ಅಂಥ ಹೆಣ್ಮಕ್ಳು ನಿಮ್ಮನ್ನು ನೀವು ಹೆಂಗಾದರೂ ಗುರ್ತಿಸ್ಕೊಳ್ಬೋದು ಅನ್ನೋದಕ್ಕೆ ಇವೆಲ್ಲವೂ ಕೂಡ ನಿಮ್ಗೆ ಉಪಯೋಗ ಆಗುತ್ತೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಮುದ್ದಾದ ಕಮೆಂಟ್ ಹಾಕಿ ಮಾಹಿತಿ ಇಷ್ಟ ಆಗಿದೆ ಅಂತ. ಸೊ ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಕವಿತಾ ಟೀಚರ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮ ಕನ್ನಡತಿಯನ್ನು ಬೆಳೆಸ್ತಾ ಇರಿ. ಮತ್ತೊಂದು ಸಿಗ್ತೀನಿ ಇನ್ನೊಂದು ಯಾವುದಾದ್ರೂ ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಅಥವಾ ಇನ್ಫಾರ್ಮೇಟಿವ್ ವಿಡಿಯೋ ಅಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.